ವೇದಿಕೆಯ ಮೇಲೆ ಇರುವ ಹಿರಿಯರೇ ಹಾಗೂ ಸಭಾಸದರೇ, ತಮಗೆಲ್ಲರಿಗೂ ಅರವತ್ತೊಂಬತ್ತನೆಯ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ. ಎಂಟನೇ ರಾಜ್ಯಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚಾಲನೆಗೊಂಡಿದೆ. ಈ ಒಂದು ಸಮಾವೇಶ ಇದನ್ನು ಆಯೋಜಿಸೋದಕ್ಕೆ ಎಷ್ಟೆಲ್ಲ ಕನ್ನಡ ಮನಸ್ಸುಗಳು ಪ್ರಯತ್ನಿಸುವೆ ಪ್ರಯತ್ನಿಸ್ತಾ ಇವೆ, ಆ ಎಲ್ಲ ಮನಸ್ಸುಗಳಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶೇಖರ್ ಗಣಗಲೂರು ಬಹಳ ಒಳ್ಳೆಯ ಗ್ರಂಥವನ್ನು, ಅದು ಪುಸ್ತಕ ಅಂತ ಕರೀಲಿಕ್ಕಾಗಲ್ಲ, ಯಾಕಂದರೆ ಏಳ್ನೂರಕ್ಕೂ ಹೆಚ್ಚು ಪುಟಗಳನ್ನು ಒಳಗೊಂಡಂಥ ಸಾಮಯಿಕ ಕೃತಿ ಅಂತ ಹೇಳ್ತೇವೆ. ಈ ಒಂದು ಪುಸ್ತಕವನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಾವೆಲ್ಲರೂ ಸಹ ಈ ಒಂದು ಸಮಾವೇಶಕ್ಕೆ ಬಂದಿದ್ದೀರಿ, ಹಾಗಾಗಿ ತಮಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳು. ಮಾನವ ಸಂಪನ್ಮೂಲ, H R M, human resource management, human ಮಾನವ, ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥ ಜನ, ಅವರನ್ನು ಹ್ಯೂಮನ್ ಅಥವಾ ಮಾನವ ಎನ್ನುವ ಶಬ್ದದಿಂದ ಸೂಚಿಸ್ತೇವೆ. ರಿಸೋರ್ಸ್ ಸಂಪತ್ತು, ಸಂಪತ್ತು ಯಾವತ್ತೂ ಸೀಮಿತ, ಅಪರಿಮಿತವಾಗಿ ಇರೋದಿಲ್ಲ. ನಮ್ಮ ಭೂಮಿಯಲ್ಲಿ ದೊರೆಯುವ ಕಲ್ಲಿದ್ದಲು ಸೀಮಿತ, ತೈಲ ಸೀಮಿತ, ಚಿನ್ನ ಸೀಮಿತ. ಹಾಗೆಯೇ ಮನುಷ್ಯರು, ಮನುಷ್ಯರಲ್ಲಿ ಇರ್ತಕ್ಕಂಥ ಪ್ರತಿಭೆ, ವಿಶಿಷ್ಟವಾದ ಪ್ರತಿಭೆ, ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯ ಪ್ರತಿಭೆ, ಇವು ಸಾರ್ವತ್ರಿಕವಾಗಿರಲ್ಲ, ಬಹಳ ಸೀಮಿತವಾಗಿರುತ್ತೆ. ಅಂತಹ ಮಾನವ ಸಂಪತ್ತನ್ನು ನಿರ್ವಹಿಸೋದು, ನಿರ್ವಹಿಸೋದು, ಆ ಸಂಪತ್ತನ್ನು ಸದುಪಯೋಗಪಡಿಸಿ ಸಂಸ್ಥೆಯ ಸರ್ವತೋಮುಖ ಪ್ರಗತಿಗೆ ಕಾರಣವಾಗೋದು, ಇದು ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್. ಅಂದರೆ ಒಂದು ಸಂಸ್ಥೆಯ ಜನರ ಜೊತೆ ಒಡನಾಡಬೇಕಾಗುತ್ತೆ, ಅವರಲ್ಲಿರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನು ಗುರುತಿಸಬೇಕಾಗುತ್ತೆ, ಪ್ರೋತ್ಸಾಹಿಸಬೇಕಾಗುತ್ತೆ, ಪರಿಪೂರ್ಣ ಮನಸ್ಸಿನಿಂದ ದುಡಿಯುವ ಹಾಗೆ ಅವರಿಗೆ ಮಾರ್ಗದರ್ಶನ ನೀಡಬೇಕಾಗುತ್ತೆ. ಅವರ ಸಮಗ್ರ ಮಾಹಿತಿಯನ್ನು ಸಂಗ್ರಹ ಮಾಡಿಟ್ಟುಕೊಂಡು ನಮ್ಮ ಸಂಸ್ಥೆಯಲ್ಲೇ ಉಳಿಯುವ ಹಾಗೆ ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡಬೇಕಾಗುತ್ತೆ. ಈ ಎಲ್ಲ ಕೆಲಸವನ್ನು ಮಾಡಬೇಕಾದದ್ದು ಮಾನವ ಸಂಪನ್ಮೂಲ ವೃತ್ತಿನಿರತರು. ಅಂದರೆ ಇಷ್ಟು ಜನರ ಜೊತೆ ನೀವು ಮಾತುಕತೆ ಆಡಬೇಕಾದರೆ ಭಾಷೆ ಮುಖ್ಯವಾಗುತ್ತೆ. ಹಾಗಾಗಿ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥ ಜನ ಯಾವ ಭಾಷೆಯನ್ನು ಪ್ರಧಾನವಾಗಿ ಬಳಸ್ತಾರೆ, ಯಾವುದು ಅವರ ಮಾತೃಭಾಷೆಯಾಗಿದೆ, ಇದನ್ನು ತಿಳ್ಕೊಂಡು ಆ ಭಾಷೆಯನ್ನು ಬಳಸಿಕೊಂಡು ಮಾತನಾಡೋಕ್ಕೆ ಪ್ರಯತ್ನ ಪಟ್ಟರೆ ಅವರ ಹೃದಯಕ್ಕೆ ಹತ್ತಿರ ಆಗ್ತೇವೆ ನಾವು. ಯಾಕಂದರೆ ಆಡಳಿತ ವರ್ಗದವರು, ಅದರಲ್ಲೂ ಮಾನವ ಸಂಪನ್ಮೂಲ ವಿಭಾಗದವರು ಅಂದರೆ ಒಂದು ರೀತಿಯ ಭೀತಿ ಇರುತ್ತೆ ಕಾರ್ಮಿಕರಲ್ಲಿ. ಅವರ ವಿಶ್ವಾಸವನ್ನು ಗಳಿಸ್ಕೊಳ್ಳೋದು ಕಷ್ಟ. ಆ ವಿಶ್ವಾಸವನ್ನು ಗಳಿಸ್ಕೋಬೇಕಾದ್ರೆ ಅವರ ಭಾಷೆ, ಕನ್ನಡ ಭಾಷೆ, ಮಾತೃಭಾಷೆ, ಹೃದಯ ಭಾಷೆ, ಇದನ್ನು ಪರಿಣಾಮಕಾರಿಯಾಗಿ ಬಳಸ್ಕೋಬೇಕಾಗುತ್ತೆ. ಇವತ್ತು ಸಮ್ಮೇಳನದ ವಿಷಯದಲ್ಲಿ ಎರಡು ಶಬ್ದ ಬಳಸಿದ್ದೀರಿ, ಔಪಚಾರಿಕತೆಯಿಂದ ಆತ್ಮೀಯತೆಗೆ ಅಂತ. ಈ ಔಪಚಾರಿಕತೆಯನ್ನು ಬಿಟ್ಟು ಆತ್ಮೀಯತೆಗೆ ಹೋಗಬೇಕಾದರೆ ಅದಕ್ಕೆ ಭಾಷೆ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಕನ್ನಡ ಭಾಷೆಯಲ್ಲಿ ಈ ಮಾನವ ಸಂಪನ್ಮೂಲ ವೃತ್ತಿನಿರತರು ಯಾರಿದ್ದಾರೆ ಅವರು ಔಪಚಾರಿಕತೆಯಿಂದ ಆತ್ಮೀಯತೆಯನ್ನು ಸಾಧಿಸಿಕೊಂಡು ಆ ಸಂಸ್ಥೆಯ ಪ್ರಗತಿಗೆ ಕಾರಣವಾಗಬೇಕು ಅನ್ನೋದು ಈ ಸಮ್ಮೇಳನದ ಆಶಯ ಆಗಿರೋ ಕಾರಣ ಕನ್ನಡ ಭಾಷೆಯ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ನಾವು ಕೊಡಲೇಬೇಕಾಗುತ್ತೆ. ಭಾಷೆಯ ಮೂಲ ಉದ್ದೇಶವೇ ಸಂವಹನ, ಕಮ್ಯುನಿಕೇಷನ್. ಮಾನವ ಸಂಪನ್ಮೂಲಕ್ಕೆ ಸಂಬಂಧಪಟ್ಟ ಹಾಗೆ ಇರತಕ್ಕಂಥ ಪ್ರಚಲಿತ ಸಾಹಿತ್ಯ ಏನು ಇಂಗ್ಲೀಷಲ್ಲಿದೆ ಅದನ್ನು ವಿಶಾಲವಾಗಿ ಎರಡು ಗುಂಪುಗಳಲ್ಲಿ ವಿಂಗಡಿಸಬಹುದು. ಒಂದು ಶಾಸ್ತ್ರೀಯ ಸಾಹಿತ್ಯ, ಇನ್ನೊಂದು ಜನಪ್ರಿಯ ಶಾಸ್ ಸಾಹಿತ್ಯ. ಶಾಸ್ತ್ರೀಯ ಸಾಹಿತ್ಯವನ್ನು ಯಾರು ವೃತ್ತಿನಿರತರು ಇರ್ತಾರೋ ಅವರು ಅಧ್ಯಯನ ಮಾಡೋದಕ್ಕೆ ಬಳಸ್ತಾರೆ. ನನ್ನಂತಹವರಿಗೆ ಅದನ್ನು ಅಧ್ಯಯನ ಮಾಡೋದು ಕಷ್ಟವಾಗುತ್ತೆ. ಹಾಗಾಗಿ ಮಾನವ ಸಂಪನ್ಮೂಲ ವೃತ್ತಿ ಅಲ್ಲದೆ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ ಮಾನವ ಸಂಪನ್ಮೂಲ ಕ್ಷೇತ್ರದ ಪ್ರಾಥಮಿಕ ಪರಿಚಯವನ್ನು ಮಾಡಿಕೊಡೋದಕ್ಕೆ ಜನಪ್ರಿಯ ಸಾಹಿತ್ಯವನ್ನು ರಚಿಸಬೇಕಾಗುತ್ತೆ. ಇಂಗ್ಲೀಷಲ್ಲಿ ಸೀಮಿತ ಪ್ರಮಾಣದಲ್ಲಿ ಈ ಜನಪ್ರಿಯ ಮಾನವ ಸಂಪನ್ಮೂಲ ಸಾಹಿತ್ಯ ಸಿಗುತ್ತೆ, ಆದರೆ ಕನ್ನಡದಲ್ಲಿ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದ್ರೆ ನನ್ನ ಸೀಮಿತ ತಿಳುವಳಿಕೆಗೆ ಅಷ್ಟಾಗಿ ಬಂದಿಲ್ಲ. ಆದರೆ ನಿರಾತಂಕ ಸಂಸ್ಥೆಯವರು ಅನೇಕ ಕೃತಿಗಳನ್ನು ಈಗಾಗಲೇ ಪ್ರಕಟಪಡಿಸಿದ್ದಾರೆ ಅನ್ನೋ ಮಾಹಿತಿಯನ್ನು ಓದಿದೆ. ಇದೊಂದು ಶ್ಲಾಘನೀಯ ಹಾಗೂ ಸ್ವಾಗತಾರ್ಹ ವಿಚಾರ. ಹಾಗಾಗಿ ಈ ಜನಪ್ರಿಯ ಸಾಹಿತ್ಯವನ್ನು ಅಥವಾ ಶಾಸ್ತ್ರ ಸಾಹಿತ್ಯವನ್ನು ಕನ್ನಡದಲ್ಲಿ ರಚನೆ ಮಾಡಬೇಕು. ಮಾಡಿದರೆ ಮಾತ್ರ ನಮ್ಮ ಸರ್ವತೋಮುಖ ಪ್ರಗತಿಗೆ ಅದು ಅನುವು ಮಾಡಿಕೊಡುತ್ತೆ ಅನ್ನೋ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೇನೆ. ಶಾಸ್ತ್ರೀಯ ಹಾಗೂ ಜನಪ್ರಿಯ ಸಾಹಿತ್ಯವನ್ನು ರಚಿಸಬೇಕಾದರೆ ಮೂಲವಾಗಿ ಬೇಕಾದದ್ದು ನಮಗೆ ನಿಘಂಟು, ಡಿಕ್ಷನರಿ. ಇಂಗ್ಲೀಷಲ್ಲಿ ಇರ್ತಕ್ಕಂಥ ಪಾರಿಭಾಷಿಕ ಪದಗಳಿಗೆ ಸರಿಸಮಾನವಾದ ಕನ್ನಡ ಪದಗಳನ್ನು ಸೃಜಿಸಬೇಕಾಗುತ್ತೆ. ಕನ್ನಡದಲ್ಲಿ ಮಾನವ ಸಂಪನ್ಮೂಲ ನಿಘಂಟು ಈಗ ಏನಾದರೂ ರಚನೆ ಆಗಿದೆಯಾ? ನನ್ನ ಸೀಮಿತ ತಿಳುವಳಿಕೆ ಅನ್ವಯ ಆಗಿಲ್ಲ, ಆದರೆ ಅದು ತೀರಾ ಆಗಬೇಕು, ಅಗತ್ಯ ಇದೆ. ಕನ್ನಡ ಭಾಷೆಯ ಜಾಯಮಾನದ ಬಗ್ಗೆ ಒಂದಷ್ಟು ಹೇಳಬೇಕು. ನಾನು ವೃತ್ತಿಯಿಂದ ವೈದ್ಯ ಆಗಿರೋ ಕಾರಣ, ಕನ್ನಡ ಮಾಧ್ಯಮದಲ್ಲೇ ಓದಿಕೊಂಡು ಬಂದ ಕಾರಣ, ಆ ವೈದ್ಯಕೀಯ ಕ್ಷೇತ್ರಕ್ಕೆ ಹೆಜ್ಜೆ ಇಟ್ಟಾಗ ಅಲ್ಲಿದ್ದಂಥ ಪಾರಿಭಾಷಿಕ ಶಬ್ದಗಳು ಹೆದರಿಸ್ಬಿಟ್ಟವು ಒಂದೇ ಸಲ. ಯಾಕಂದರೆ ಎಲ್ಲವೂ ಲ್ಯಾಟಿನ್ ಮತ್ತು ಗ್ರೀಕ್ ಮೂಲದವು. ಹಾಗಾಗಿ ವೈದ್ಯಕೀಯ ನಿಘಂಟು, ಇಂಗ್ಲೀಷ್ ನಿಘಂಟು, ಕನ್ನಡ ನಿಘಂಟು ಇವೆಲ್ಲವನ್ನು ಇಟ್ಕೊಂಡು ಪ್ರತಿಯೊಂದು ವೈದ್ಯಕೀಯ ಶಬ್ದ ಹೇಗೆ ಬಂತಿದು, ಇದರ ಮೂಲ ಏನು, ವ್ಯುತ್ಪತ್ತಿ ಏನು, ಆ ಶಬ್ದದ ಆಳಕ್ಕೆ ಹೋಗ್ತಾ ಇದ್ದ ಹಾಗೆ ಆ ಶಬ್ದದ ಅರ್ಥ ನನಗೆ ಹೊಳಿತಾ ಬಂತು. ಹಾಗಾಗಿ ಕನ್ನಡದಲ್ಲಿ ಅದಕ್ಕೆ ಸಮಪದವನ್ನು ಸೃಜಿಸೋದು ಬಹಳ ಬಹಳ ಸುಲಭವಾಯಿತು ನನಗೆ. ಹಾಗಾಗಿ ವೈದ್ಯಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವಿಷಯ ಆಗಲಿ ಅದನ್ನು ಅತ್ಯಂತ ಸರಳವಾಗಿ ಯಾರು ನನ್ನ ಎದುರಿಗೆ ಕೂತಿರ್ತಾರೋ ಅವರ ಮಟ್ಟಕ್ಕೆ ಇಳಿದು ಅವರಿಗೆ ಅರ್ಥ ಆಗುವ ಹಾಗೆ ಸರಳವಾದ ಶಬ್ದಗಳನ್ನು ಬಳಸಿ ಆ ಸಂಕೀರ್ಣವಾದ ವೈದ್ಯಕೀಯ ವಿಚಾರಗಳನ್ನು ಹೇಳುವ ಕಲೆಯನ್ನು ಸಾಧಿಸಿಕೊಳ್ಳಲಿಕ್ಕೆ ನನಗೆ ಸಾಧ್ಯವಾಯಿತು. ಯಾಕಂದರೆ ಕನ್ನಡಕ್ಕೆ ಆದ್ಯತೆಯನ್ನು ನೀಡಿ ಪ್ರತಿಯೊಂದು ವೈದ್ಯಕೀಯ ಪದವನ್ನು, ಆ ವೈದ್ಯಕೀಯ ಪರಿಕಲ್ಪನೆಯನ್ನು ಕನ್ನಡದಲ್ಲಿ ಯೋಚನೆ ಮಾಡಿದಾಗ ನನಗೆ ಸಂವಹನ ಬಹಳ ಸುಲಭವಾಯಿತು. ಹಾಗಾಗಿ ಈ ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ತಾಂತ್ರಿಕ ಪದಗಳು, ಪಾರಿಭಾಷಿಕ ಪದಗಳು, ಟೆಕ್ನಿಕಲ್ ಟರ್ಮಿನಾಲಜೀಸ್ ಏನಿದೆ ಅವೆಲ್ಲವನ್ನು ನೀವು ದಯವಿಟ್ಟು ಕನ್ನಡದಲ್ಲಿ ಆಲೋಚನೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಆ ಶಬ್ದವನ್ನು ಕನ್ನಡದಲ್ಲಿ ಹೇಗೆ ಅನುವಾದ ಮಾಡಬಹುದು, ಹೇಗೆ ಕನ್ನಡ ಸಮಪದವನ್ನು ತರಬಹುದು, ದಯವಿಟ್ಟು ಆಲೋಚನೆ ಮಾಡಿ. ತರಕ್ಕಾಗಲ್ಲ ಸರ್, ಬಹಳ ಕಷ್ಟ ಅಂತ ಹೇಳಬೇಡಿ, ನಾನು ಒಪ್ಪಲ್ಲ. ಯಾಕಂದರೆ ಇರುವ ವಿದ್ಯೆಗಳಲ್ಲೇ ಅತ್ಯಂತ ಸಂಕೀರ್ಣವಾದ ಕ್ಲಿಷ್ಟಕರವಾದ ವಿದ್ಯೆ ಅಂದರೆ ವೈದ್ಯಕೀಯ ವಿದ್ಯೆ. ಅಲ್ಲಿ ಇರ್ತಕ್ಕಂಥ ಅಪರಿಮಿತ ಭಾಷಾ ಸಂಪತ್ತನ್ನು ಕನ್ನಡಕ್ಕಿಗಾಗಲೇ ತಂದಿದ್ದೇವೆ ನಾವು. ಹಾಗಿರುವಾಗ ಮಾನವ ಸಂಪನ್ಮೂಲದ ಶಬ್ದಗಳನ್ನು ಕನ್ನಡಕ್ಕೆ ತರಲಿಕ್ಕಾಗಲ್ಲ ಅನ್ನೋ ಮಾತನ್ನು ನಾನು ಒಪ್ಪಲ್ಲ. ಖಂಡಿತ ಸಾಧ್ಯವಿದೆ. ಆ ಒಂದು ಕೆಲಸವನ್ನು ಮಾಡಿ ಒಂದು ಸಶಕ್ತವಾದ ನಿಘಂಟನ್ನು ನೀವು ರೂಪಿಸೋಕೆ ಸಾಧ್ಯವಾದರೆ ಆ ನಿಘಂಟಿನ ಆಧಾರದಲ್ಲಿ ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಾಹಿತ್ಯವನ್ನು, ಶಾಸ್ತ್ರೀಯ ಸಾಹಿತ್ಯ, ಜನಪ್ರಿಯ ಸಾಹಿತ್ಯ ಎಲ್ಲವನ್ನು ಕನ್ನಡಕ್ಕೆ ತರಲಿಕ್ಕೆ ಸಾಧ್ಯ ಇದೆ. ಕನ್ನಡ ಶಬ್ದಗಳಿಗೆ ಅಷ್ಟು ಅಪಾರವಾದ ಸಾಮರ್ಥ್ಯ ಉಂಟು. ಕನ್ನಡ ಶಬ್ದಗಳ ಸಾಮರ್ಥ್ಯದ ಬಗ್ಗೆ ರನ್ನ ಒಂದು ಮಾತನ್ನು ಹೇಳ್ತೇನೆ. ಸರಸ್ವತಿಯ ಶಬ್ದ ಭಂಡಾರಕ್ಕೆ ಕನ್ನವನ್ನು ಹಾಕಿ ಅಲ್ಲಿದ್ದಂಥ ಅಷ್ಟೂ ಶಬ್ದ ಸಂಪತ್ತನ್ನು ಸೂರೆಗೊಂಡನಂತೆ ರನ್ನ ಹೇಳ್ಕೊತಾನೆ. ಸರಸ್ವತಿಯ ಶಬ್ದ ಶಬ್ದ ಭಂಡಾರಕ್ಕೆ ಕನ್ನ ಹಾಕಿ ಸೂರೆಗೊಂಡಿದ್ದೇನೆ ಅಂತ. ಅಷ್ಟು ಅದ್ಭುತವಾದ ಶಬ್ದ ಸಂಪತ್ತು. ಇದು ಉತ್ಪ್ರೇಕ್ಷೆಯ ಅಥವಾ ನಿಜವ? ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಕನ್ನಡ ನಿಘಂಟನ್ನು ಪ್ರಕಟಿಸಿದೆ. ಎಷ್ಟು ಜನ ಇದನ್ನು ನೋಡಿದ್ದೀರೋ ಗೊತ್ತಿಲ್ಲ. ಒಂದೊಂದು ಸಂಪುಟವು ಹೆಚ್ಚು ಕಡಿಮೆ ಒಂದು ಸಾವಿರ ಪುಟಗಳು. ಎಂಟು ಸಾವಿರ ಪುಟಗಳಲ್ಲಿ ಕನ್ನಡ ಶಬ್ದಗಳ ಅರ್ಥವನ್ನು ನೀಡಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತವರು. ಇಡೀ ಭಾರತೀಯ ಭಾಷೆಗಳಲ್ಲಿ ಹಿಂದಿಯನ್ನೂ ಒಳಗೊಂಡಂತೆ ಇಷ್ಟು ವಿಶಾಲವಾದ ವಿಸ್ತಾರವಾದ ನಿಘಂಟು ಇಲ್ಲವೇ ಇಲ್ಲ. ಕನ್ನಡದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ತಾಂತ್ರಿಕ ನಿಘಂಟುಗಳಿವೆ. ಕನ್ನಡ ಕನ್ನಡ ಆಯ್ತಲ್ಲ, ಕನ್ನಡ ಕನ್ನಡ ಇಂಗ್ಲೀಷ್ ನಿಘಂಟು ಇದೆ. ಹಾಗೆಯೇ ಇಂಗ್ಲೀಷ್ ಇಂಗ್ಲೀಷ್ ಕನ್ನಡ ನಿಘಂಟು ಇದೆ, ಇಂಗ್ಲೀಷ್ ಕನ್ನಡ ಸಂಸ್ಕೃತ ನಿಘಂಟು ಇದೆ. ಭಾಷಾ ನಿಘಂಟುಗಳನ್ನು ಪಕ್ಕಕ್ಕಿಡೋಣ, ವಿಜ್ಞಾನ ನಿಘಂಟು ಇದೆ.
ವೈದ್ಯಕೀಯ ವಿಚಾರದ ನಿಘಂಟು ಇದೆ, ಡಿ ಎಸ್ ಶಿವಪ್ಪ ಅವರು ಬರೆದಿರುವಂಥದ್ದು. ಸುಮಾರು ನಲವತ್ತೈದು ಸಾವಿರ ವೈದ್ಯಕೀಯ ಶಬ್ದಗಳಿಗೆ ಅವರು ಕನ್ನಡ ಪದಗಳನ್ನು ಕೊಟ್ಟಿದ್ದಾರೆ ಡಿ ಎಸ್ ಶಿವಪ್ಪ. ವೈದ್ಯಕೀಯ ನಿಘಂಟು ಕನ್ನಡದಲ್ಲಿದೆ. ಅರ್ಥಶಾಸ್ತ್ರದ ನಿಘಂಟು ಇದೆ. ಕಾನೂನಿಗೆ ಸಂಬಂಧಪಟ್ಟಂಥ ನಿಘಂಟು ಈಗಾಗಲೇ ಬಂದಿದೆ. ಆ ನಿಘಂಟಿನ ಆಧಾರದಲ್ಲಿ ಎಲ್ಲ ತೀರ್ಪುಗಳನ್ನು ಕನ್ನಡದಲ್ಲಿ ಕೊಡುವ ಪ್ರಯತ್ನವನ್ನು ಕೆಲವು ನ್ಯಾಯಮೂರ್ತಿಗಳು ಮಾಡ್ತಾ ಇರೋದನ್ನು ನಾವು ಶ್ಲಾಘಿಸಬೇಕಾಗುತ್ತೆ. ಅರ್ಥಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ನಿಘಂಟು ಉಂಟು, ಪರಿಸರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ನಿಘಂಟು ಉಂಟು. ಹಾಗಾಗಿ ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಒಂದು ನಿಘಂಟನ್ನು ತರೋದಾದರೆ ನಿಮ್ಮ ಈ ಅಭಿಯಾನ ಏನು ನೀವು ಆರಂಭಿಸಿದ್ದೀರಿ, ಎಂಟನೆಯ ವರ್ಷಕ್ಕೆ ಹೆಜ್ಜೆಯನ್ನು ಇಟ್ಟಿದ್ದೀರಿ, ಇದು ಪರಿಪೂರ್ಣವಾಗಿ ಸಮಗ್ರವಾಗಿ ಮುಂದುವರಿಯೋದಕ್ಕೆ ಅಗತ್ಯವಾದ ಭದ್ರವಾದ ಬುನಾದಿಯನ್ನು ಹಾಕುತ್ತೆ ಈ ಒಂದು ನಿಘಂಟು. ಆ ಒಂದು ಕೆಲಸವನ್ನು ನೀವು ಮಾಡೋದಕ್ಕೆ ಶಕ್ತರು ಅಂತ ನನ್ನ ಒಂದು ನಂಬಿಕೆ. ನಿಮ್ಮ ನಿಮ್ಮ ವೃತ್ತಿಯಲ್ಲಿ ನೀವು ಯಶಸ್ಸನ್ನು ಗಳಿಸಬೇಕಾದ್ರೆ ಕನ್ನಡ ಭಾಷೆಯ ಮೇಲೆ ಅಸಾಧಾರಣ ಸಾಮರ್ಥ್ಯವನ್ನು ಗಳಿಸಬೇಕಾಗುತ್ತೆ. ಬಂದು ಕೂಡಲೇ ಎದುರಿಗೆ ಇರ್ತಕ್ಕಂಥ ವ್ಯಕ್ತಿ ಅವನ ಶೈಕ್ಷಣಿಕ ಮಟ್ಟ, ಅವನ ಬೌದ್ಧಿಕ ಮಟ್ಟ, ಅವನ ಶಾಬ್ದ ಸಂಪತ್ತು, ಶಾಬ್ದಿಕ ಸಂಪತ್ತು ಎಷ್ಟರ ಮಟ್ಟಿಗೆ ಇದೆ, ಯಾವ ಮಟ್ಟಕ್ಕೆ ಹೋಗಿ ನಾನು ವಿವರಿಸಬೇಕಾಗುತ್ತೆ ಅವನಿಗೆ ಅನ್ನೋದನ್ನು ಕಲ್ಪಿಸ್ಕೊಂಡು ಆ ಮಟ್ಟಕ್ಕೆ ಇಳಿದು ನೀವು ಮಾತನಾಡಿದ್ರೆ ನೀವು ಏನು ಹೇಳ್ತೀರಿ ಅದನ್ನು ಎದುರು ಮಾತಾಡದೆ ಆತ ಪರಿಪಾಲಿಸ್ತಾನೆ. ಯಾಕಂದರೆ ನನ್ನ ವೃತ್ತಿಯಲ್ಲಿ ನಾನು ಈ ತಂತ್ರವನ್ನು ಬಳಸಿ ಯಶಸ್ವಿಯಾಗಿದ್ದೇನೆ. ಹಾಗಾಗಿ ತಾವೂ ಸಹ ಕನ್ನಡ ಭಾಷೆಯನ್ನು ತಮ್ಮ ಸಮಾವೇಶದಲ್ಲಿ ತಾವು ಸೂಚಿಸಿರೋ ಹಾಗೆ ಔಪಚಾರಿಕತೆ, ನಿಮ್ಮ ಟೆಕ್ಸ್ಟ್ ಬುಕ್ ಲ್ಯಾಂಗ್ವೇಜ್ ಏನಿದೆ ಅದನ್ನು ಬಿಟ್ಟು ಜನಸಾಮಾನ್ಯರ ಭಾಷೆಗೆ ಇಳಿದು ಮಾತನಾಡಿದ್ರೆ, ನೋವು ನಲಿವುಗಳನ್ನು ಹಂಚಿಕೊಳ್ಳೋಕ್ಕೆ ಸಿದ್ಧವಾಗಿದ್ದರೆ ಯಶಸ್ಸು ನಿಮಗೆ ದೊರೆಯುತ್ತೆ. ನಾನು ಕಂಡ ಹಾಗೆ ತುಂಬ ಜನ ಮಾಡುವ ತಪ್ಪು ಅಂತ ಹೇಳಿದ್ರೆ ಅವನು ಬಂದು ಕೂತ್ ಕೂಡಲೇ ಭಾಷಣ ಕೊಡಲಿಕ್ಕೆ ಶುರು ಮಾಡ್ತೇವೆ. ಆ ತಪ್ಪನ್ನು ನಾವು ಯಾವತ್ತೂ ಮಾಡಬಾರ್ದು. ಬಂದ ವ್ಯಕ್ತಿಗೆ ಮಾತನಾಡೋದಕ್ಕೆ ಅವಕಾಶ ಕೊಡಬೇಕು. ತುಂಬ ಉದ್ದ ಮಾತಾಡ್ತಾ ಇದ್ದಾನೆ ಅಂದರೆ ಅವನ್ನ ಸರಿಯಾದ ಹಾದಿಗೆ ತರೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾ ಆ ಸೂಚನೆಗಳನ್ನು ಕೊಡಬಹುದೇ ಹೊರತು ಮಾತನಾಡೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಡಬೇಕು. ಆದರೆ ಅನೇಕ ಜನ ಮಾಡಿಕೊಡಲ್ಲ. ಹಾಗಾಗಿ ಕಾರ್ಮಿಕರು ಸಹ ನನ್ನ ಬಳಿ ಬಂದು ಮಾತನಾಡೋದಕ್ಕೆ ಬಿಡೋದಿಲ್ಲ. ನನ್ನ ಮನಸ್ಸಲ್ಲಿ ಏನಿದೆ, ನನ್ನ ಕಷ್ಟ ಏನಿದೆ, ಕೌಟುಂಬಿಕ ಕಷ್ಟ ಏನಿದೆ, ವೈಯಕ್ತಿಕ ಕಷ್ಟ ಏನಿದೆ, ಅನಾರೋಗ್ಯ ಏನಿದೆ, ಇವೆಲ್ಲ ಹಂಚ್ಕೋಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೇನೆ, ಕೇಳೋಕೆ ಸಿದ್ಧ ಇಲ್ವಲ್ಲ ಅವರು.
ಈ ದೂರನ್ನು ನೀಡ್ತಾರೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ನಮ್ಮ ಕಾರ್ಮಿಕರಿಗೆ ತಮ್ಮ ನೋವು ನಲಿವುಗಳನ್ನು ತಮ್ಮದೇ ಆದ ಭಾಷೆಯಲ್ಲಿ, ತಮ್ಮದೇ ಆದ ಧಾಟಿಯಲ್ಲಿ ವ್ಯಕ್ತಪಡಿಸೋದಕ್ಕೆ ನಾವು ಅವಕಾಶ ಮಾಡಿಕೊಟ್ರೆ ನಮ್ಮ ವೃತ್ತಿಯಲ್ಲಿ ನಾವು ಯಶಸ್ಸನ್ನು ಗಳಿಸ್ತೇವೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ನಮ್ಮ ಭಾಷೆಯ ಬಗ್ಗೆ ಒಂದಷ್ಟು ವಿಶೇಷ ವಿಚಾರಗಳನ್ನು ತಿಳ್ಕೊಂಡ್ರೆ ಅದು ತಪ್ಪಾಗಲಾರದು ಅಂತ ನಾನು ಭಾವಿಸ್ತೇನೆ. ಕನ್ನಡದ ಮೊದಲ ಶಬ್ದ, ಅಧಿಕೃತ ಉಲ್ಲೇಖವಿರುವ ಶಬ್ದ ಇಸಿಲ. ಕ್ರಿಸ್ತಪೂರ್ವ ಇನ್ನೂರ ಮೂವತ್ತರಲ್ಲಿ ಅಶೋಕ ಕೆತ್ತಿಸಿದಂತಹ ಬ್ರಹ್ಮಗಿರಿಯ ಶಿಲಾಶಾಸನದಲ್ಲಿ ಇಸಿಲ ಎನ್ನುವ ಮೊದಲ ಶಬ್ದ ಕಂಡುಬರುತ್ತೆ. ಕೋಟೆಯಿಂದ ಸುತ್ತುವರೆದಂಥ ನಗರ ಎನ್ನುವ ಅರ್ಥ ಇದೆ ಈ ಇಸಿಲ ಶಬ್ದಕ್ಕೆ. ಯಾಕೆ ಕೋಟೆಯನ್ನು ಕಟ್ಟಿದ್ರೂ ಆ ನಗರಕ್ಕೆ ಅಂದರೆ ಅದು ವಾಣಿಜ್ಯ ಕೇಂದ್ರವಾಗಿತ್ತು. ಹಣಕಾಸಿನ ವ್ಯವಹಾರ ಬಹುದೊಡ್ಡ ಪ್ರಮಾಣದಲ್ಲಿ ನಡೀತಾ ಇತ್ತು. ದಕ್ಷಿಣ ಭಾರತದಲ್ಲಿ ಇದ್ದಂಥ ಅಶೋಕನ ಬಹುಮುಖ್ಯವಾದ ನಗರಗಳಲ್ಲಿ ಇಸಿಲ ಒಂದಾಗಿತ್ತು. ಆದರೆ ಇಸಿಲ ಎನ್ನುವ ಶಬ್ದವನ್ನು ಬಿಟ್ಟು ಹೆಚ್ಚಿನ ಮಾಹಿತಿ ನಮಗೆ ಗೊತ್ತಿಲ್ಲ. ಆದರೆ ತಮಿಳುನಾಡಿನ ಇರಾವಂತ ಮಹಾದೇವನ್ನವರು ಅಧ್ಯಯನ ಮಾಡಿ ಇಸಿಲಾಗಿಂತಲೂ ಮೊದಲು ಅನೇಕ ಕನ್ನಡ ಶಬ್ದಗಳು ಬಳಕೆಯಲ್ಲಿ ಇದ್ದುವು. ಬಹುಶಃ ಕನ್ನಡ ಮತ್ತು ತಮಿಳು ಎರಡೂ ಭಾಷೆಗಳು ಮೂಲ ಕಂದಮಿಳ್ ಭಾಷೆಯಿಂದ ಪ್ರತ್ಯೇಕಗೊಂಡದ್ದು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ. ಹಾಗಾಗಿ ಕ್ರಿಸ್ತಪೂರ್ವ ಆರರಿಂದ ಕ್ರಿಸ್ತಪೂರ್ವ ಮೂರರವರೆಗೆ ಕನ್ನಡ ಭಾಷೆ ಈ ಪ್ರದೇಶದಲ್ಲಿ ಬಳಕೆಯಲ್ಲಿತ್ತು. ಅಲ್ಲಿನ ಶಬ್ದಗಳನ್ನು ದಾಖಲಿಸುವ ಪ್ರಯತ್ನ ಅವರು ಮಾಡಿಲ್ಲ. ಆದರೆ ತಮಿಳಲ್ಲಿ ಏನು ಶಾಸನಗಳಿವೆ, ಆ ಶಾಸನಗಳಲ್ಲಿ ಅನೇಕ ಕನ್ನಡ ಶಬ್ದಗಳಿವೆ ಅನ್ನೋದನ್ನು ಹೆಕ್ಕಿ ಹೆಕ್ಕಿ ತೋರಿಸ್ಕೊಟ್ಟಿದ್ದಾರೆ ಇರಾವಂತಂ ಮಹಾದೇವನ್ನವರು. ಇನ್ನು ನಮ್ಮ ಕರ್ನಾಟಕದ ಬಗ್ಗೆ ಮೊದಲ ಉಲ್ಲೇಖವನ್ನು ಹುಡುಕೋಕೆ ಹೋದರೆ ಮಹಾಭಾರತಕ್ಕೆ ಹೋಗಬೇಕಾಗುತ್ತೆ. ಮಹಾಭಾರತದಲ್ಲಿ ಭೀಷ್ಮ ಪರ್ವ ಬರುತ್ತೆ. ಆ ಭೀಷ್ಮ ಪರ್ವದಲ್ಲಿ ರಾಜಸೂಯ ಯಾಗವನ್ನು ಮಾಡೋದಕ್ಕೆ ಪಾಂಡವರು ಸಿದ್ಧರಾಗಿರ್ತಾರಲ್ಲ, ನಾಲ್ಕೂ ದಿಕ್ಕಿಗಳಿಗೆ ಹೋಗಿ ರಾಜ ಮಹಾರಾಜರಿಂದ ಕಪ್ಪವನ್ನು ತರಬೇಕು ನೀವು ಅಂತ ಹೇಳಿದಾಗ ದಕ್ಷಿಣ ದಿಕ್ಕಿಗೆ ಸಹದೇವ ಬಂದಾಗ ಆ ಸಹದೇವನಿಗೆ ಭೀಷ್ಮ ಹೇಳ್ತಾರೆ, ದಕ್ಷಿಣ ದಿಕ್ಕಲ್ಲಿ ಯಾವ ಯಾವ ರಾಜ್ಯಗಳಿವೆ ಅನ್ನೋ ಪಟ್ಟಿಯನ್ನು ಕೊಡ್ತಾರೆ. ಆ ಪಟ್ಟಿಯಲ್ಲಿ ಮೊದಲು ಬರುತ್ತೆ ಮಹಿಷಕ, ಅದಾದ ಮೇಲೆ ವನವಾಸಿಕ, ಅದಾದ ಮೇಲೆ ಕುಂತಳ, ಅದಾದ ಮೇಲೆ ಮೂಷಕ, ಕರ್ನಾಟ. ಹೀಗೆ ಐದು ಭೂಭಾಗಗಳು ಇಲ್ಲಿದ್ದಂಥ ಮಾಹಿತಿಯನ್ನು ಅವರು ನಮಗೆ ಕೊಡ್ತಾರೆ. ಮಹಿಷಕ ಅಂದರೆ ಇಂದಿನ ಮೈಸೂರು ಮತ್ತು ಸುತ್ತಮುತ್ತಲಿನ ಪ್ರಾಂತ. ಕುಂತಳ ಅಂತ ಹೇಳ್ತಂದರೆ ಬಳ್ಳಾರಿಯ ಸುತ್ತಮುತ್ತಲೂ ಇದ್ದಂತಹ ಪ್ರದೇಶ, ಚಂದ್ರಹಾಸ ಆಳಿದಂತಹ ಪ್ರದೇಶ. ವನವಾಸಿಕ ಅಂದರೆ ಇಂದಿನ ಬನವಾಸಿ. ಕರ್ನಾಟಕ ಪ್ರದೇಶ ಯಾವುದು ಅನ್ನೋ ಪ್ರಶ್ನೆ ಅನೇಕ ದಿನಗಳಿಂದ ಕಾಡ್ತಾ ಇತ್ತು. ಅದಕ್ಕೆ ಉತ್ತರ ಸ್ಕಾಂದ ಪುರಾಣದ ಹದಿನೆಂಟನೇ ಅಧ್ಯಾಯದಲ್ಲಿ ದೊರೆಯುತ್ತೆ. ಕರ್ನಾಟಕ ಅಂತ ಒಬ್ಬ ರಾಕ್ಷಸ ಇದ್ದ. ದೇವಿ ಮಾತಂಗಿಯ ಅವತಾರವನ್ನು ತಳೆದು ಅವನನ್ನು ಕೊಲ್ಲುವ ಪ್ರಯತ್ನ ಪಡ್ತಾಳೆ. ಶರಣು ಬಂದಾಗ ಈ ಕರಾವಳಿ ಪ್ರದೇಶವನ್ನು ರಾಜ್ಯವನ್ನಾಗಿ ಕಟ್ಟಿಕೊಂಡು ಕರ್ನಾಟಕ ಅನ್ನೋ ಹೆಸರಲ್ಲಿ ನೀನು ಆಳಬಹುದು ಅನ್ನೋ ಒಂದು ಅಭಯವನ್ನು, ಆಶೀರ್ವಾದವನ್ನು ದೇವಿ ನೀಡ್ತಾಳೆ. ಹಾಗಾಗಿ ಕರ್ನಾಟಕ ನಮ್ಮ ಇಂದಿನ ಕರ್ನಾಟಕದ ಸಮುದ್ರ ತೀರದ ಪ್ರದೇಶ ಅಂತ ನಾವು ಹೇಳಬಹುದು. ಇದಕ್ಕಿಂತಲೂ ಪ್ರಾಚೀನವಾದ ಉಲ್ಲೇಖ ನಿಮಗೆ ಬೇಕು ಅನ್ನೋದಾದರೆ ನಾವು ಸಿಂಧೂ ಸರಸ್ವತಿ ಸಂಸ್ಕೃತಿಯ ಕಾಲಕ್ಕೆ ಹೋಗಬೇಕಾಗುತ್ತೆ. ಅಲ್ಲಿ ಸಿಂಧೂ ಸರಸ್ವತಿ ಸಂಸ್ಕೃತಿಯನ್ನು ನಿರ್ಮಿಸಿದಂತಹ ಬುಡಕಟ್ಟುಗಳಲ್ಲಿ ಕಣ್ಣರ್ ಎನ್ನುವ ಬುಡಕಟ್ಟು ಒಂದು. ಕಣ್ಣರ್ ಕನ್ನಡಿಗರ ಮೂಲ ಬುಡಕಟ್ಟಿನ ಹೆಸರು. ಇದನ್ನು ಫಾದರ್ ಹೆರಾಸ್ ಅಂತಕ್ಕಂಥ ಓರ್ವ ಜರ್ಮನ್ ತಜ್ಞ ಸಿಂಧೂ ಸರಸ್ವತಿ ಸಂಸ್ಕೃತಿಯಲ್ಲಿ ದೊರೆತಂಥ ಮುದ್ರೆಗಳನ್ನು, ಸ್ಟಿಯಾಟೈಟ್ ಸೀಲ್ಗಳನ್ನು ಅಧ್ಯಯನ ಮಾಡಿ ಕನ್ನಡಿಗರೂ ಸಹ ಈ ಸಂಸ್ಕೃತಿಯನ್ನು ಕಟ್ಟಿದರು ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಇದನ್ನು ನಮ್ಮ ಶಂಭಾ ಜೋಶಿಯವರು ಸಹ ಒಪ್ಪಿದ್ದಾರೆ. ಅದಕ್ಕಿಂತಲೂ ಒಳ್ಳೆಯ ಆಧಾರ ಬೇಕು ಅಂದರೆ ಸಿಂಧೂ ಸರಸ್ವತಿ ಸಂಸ್ಕೃತಿಯಲ್ಲಿ ದೊರೆತಂಥ ಚಿನ್ನದ ಆಭರಣಗಳು ಏನಿವೆ ಅವುಗಳ ರಾಸಾಯನಿಕ ವಿಶ್ಲೇಷಣೆ ಮಾಡಿದಾಗ ಶೇಕಡ ಹನ್ನೊಂದರಷ್ಟು ಬೆಳ್ಳಿ ಬೆರೆತದ್ದು ಗೊತ್ತಾಯಿತು. ಜಗತ್ತಿನ ಯಾವುದೇ ಗಣಿಯಲ್ಲಿ ದೊರೆಯುವಂಥ ಚಿನ್ನದಲ್ಲಿ ಶೇಕಡ ಹನ್ನೊಂದರಷ್ಟು ಬೆಳ್ಳಿ ಬೆರೆತಿಲ್ಲ, ಅದು ಬೆರೆತಿರೋದು ಕೋಲಾರ ಮತ್ತು ಹಟ್ಟಿಯ ಚಿನ್ನದ ಗಣಿಗಳಲ್ಲಿ. ಹಾಗಾಗಿ ಈ ಪ್ರದೇಶದಲ್ಲಿ ಇದ್ದಂತಹ ಜನ ಚಿನ್ನವನ್ನು ತೆಗೆದು ಶುದ್ಧೀಕರಿಸಿ ಆಭರಣ ಮಾಡಿ ವ್ಯಾಪಾರ ವಿನಿಮಯಕ್ಕಾಗಿ ಸಿಂಧೂ ಸರಸ್ವತಿ ಸಂಸ್ಕೃತಿಯ ಪ್ರದೇಶಕ್ಕೆ ಹೋಗ್ತಾ ಇದ್ದರು ಅನ್ನೋ ವಿಚಾರ ಗೊತ್ತಾದಾಗ ಕನ್ನಡಿಗರ ಪ್ರಾಚೀನತೆ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ.
ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಮಾತಾಡೋಕ್ಕೆ ಹೋಯಿತು ಅಂದರೆ ಕೊನೆ ಮೊದಲಿಲ್ಲ. ಒಂದು ವಿಚಾರವನ್ನು ತಮ್ಮ ಮುಂದೆ ಪ್ರಸ್ತಾಪಿಸಿ ನನ್ನ ಮಾತಿಗೆ ಮಂಗಳವನ್ನು ಹಾಡ್ತೇನೆ. ಅದು ಸಿರಿಭೂವಲಯ. ಇಡೀ ಜಗತ್ತಲ್ಲೇ ಯಾವುದೇ ಕಾಲದಲ್ಲಿ, ಯಾವುದೇ ದೇಶದಲ್ಲಿ, ಯಾವುದೇ ಭಾಷೆಯಲ್ಲಿ ನಿರ್ಮಾಣವಾಗದಂತಹ ಅದ್ಭುತವಾದ ಕಾವ್ಯ ಸಿರಿಭೂವಲಯ. ಇದನ್ನು ಬರೆದವರು ಕುಮುದೇಂದು ಎನ್ನುವ ಜೈನ ಮಹರ್ಷಿಗಳು. ಇವರು ಕ್ರಿಸ್ತಶಕ ಎಂಟನೆಯ ಶತಮಾನದಲ್ಲಿ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿ ಇದ್ದಂತಹ ಜೈನ ಕವಿ ಈತ. ಈತ ಬರೆದಿರುವಂಥ ಸಿರಿಭೂವಲಯ ಎಷ್ಟು ದೊಡ್ಡದು ಅಂದರೆ ಆರು ಲಕ್ಷ ಶ್ಲೋಕಗಳನ್ನು ಒಳಗೊಂಡಿದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಮಹಾಭಾರತ ಒಂದು ಲಕ್ಷ ಶ್ಲೋಕಗಳನ್ನು ಒಳಗೊಂಡಂಥ ಮಹಾಕೃತಿ ಅಂತ ನಾವು ಭಾವಿಸ್ತೇವೆ. ಮಹತ್ವಾತ್ ಭಾರತ್ವಾತ್ ಚ ಮಹಾಭಾರತ ಅನ್ನೋ ಅರ್ಥವನ್ನು ಕೊಡ್ತಾರೆ. ಭಾರತ ದೃಷ್ಟಿಯಿಂದಲೋ ಮಹತ್ತಿನ ದೃಷ್ಟಿಯಿಂದಲೋ ಮಹಾಭಾರತವನ್ನು ಮೀರಿಸಿದಂತಹ ಮತ್ತೊಂದು ಕೃತಿ ಇಲ್ಲ ಎನ್ನುವ ಅಭಿಪ್ರಾಯ ಈ ಮಹತ್ವಾತ್ ಭಾರತ್ವಾತ್ ಚ ಮಹಾಭಾರತ ಎನ್ನುವ ಒಂದು ವಿವರಣೆಯ ಅರ್ಥ. ಆದರೆ ಸಿರಿಭೂವಲಯ ಆರು ಲಕ್ಷ ಶ್ಲೋಕಗಳನ್ನು ಒಳಗೊಂಡಂಥ ಒಂದು ಮಹಾಕಾವ್ಯ. ಈ ಕಾವ್ಯದ ವಿಶೇಷ ಏನು ಅಂದರೆ ಇಪ್ಪತ್ತೇಳು ಇಂಟು ಇಪ್ಪತ್ತೇಳು ಇದರಿಂದ ಒಂದು ಚಕ್ರಬಂಧವನ್ನು ರೂಪಿಸ್ತಾರೆ, ಒಂದು ಮೇಸ್ ಅಂತ ನಾವು ಹೇಳ್ತೇವೆ. ಅದನ್ನು ರೂಪಿಸಿ ಒಂದರಿಂದ ಅರವತ್ನಾಲ್ಕರವರೆಗೆ ಅಂಕೆಗಳನ್ನು ಬರೀತಾ ಹೋಗ್ತಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಕಾವ್ಯವನ್ನಾಗಲಿ ಸಾಹಿತ್ಯವನ್ನಾಗಲಿ ಬರೀಬೇಕಾದರೆ ನಮಗೆ ಅಕ್ಷರಗಳು ಬೇಕು, ಶಬ್ದಗಳು ಬೇಕು, ಭಾಷೆ ಬೇಕು. ಆದರೆ ಇಲ್ಲಿನ ವಿಶೇಷ ಏನಂದರೆ ಬರೀ ಅಂಕೆಗಳಿವೆ, ಬರೀ ಅಂಕೆಗಳು. ಒಂದರಿಂದ ಅರವತ್ನಾಲ್ಕರವರೆಗೆ ಅಂಕೆಗಳು, ಇಪ್ಪತ್ತೇಳು ಇಂಟು ಇಪ್ಪತ್ತೇಳು ಚಕ್ರಬಂಧದಲ್ಲಿ ಈ ಅಂಕೆಗಳನ್ನು ಬರೆದಿದ್ದಾರೆ. ಓದೋದು ಹೇಗೆ? ಈ ಪ್ರತಿಯೊಂದು ಅಂಕೆಯ ಸ್ಥಾನದಲ್ಲಿ ಒಂದು ಅಕ್ಷರವನ್ನು ಬರೆದರೆ ಆಗ ಈ ಕಾವ್ಯವನ್ನು ಓದಬಹುದು. ವಿಶೇಷ ಏನು ಗೊತ್ತಾ? ಎಡದಿಂದ ಬಲಕ್ಕೆ ಓದಿದರೆ ಕನ್ನಡದಲ್ಲಿ ಈ ಕಾವ್ಯವನ್ನು ಓದ್ತೀರಿ. ಎಡದಿಂದ ಬಲಕ್ಕೆ ಬಿಟ್ಟು ಮೊದಲನೇ ಸಾಲಲ್ಲಿ, ಯಾಕಂದರೆ ಚಕ್ರಬಂಧ ಮೇಜ್ ಅಲ್ವಾ ಇದು, ಆ ಮೇಜಲ್ಲಿ ಮೊದಲನೇ ಸಾಲಲ್ಲಿ ಮೇಲಿಂದ ಕೆಳಕ್ಕೆ ಓದಿಕೊಂಡು ಬಂದರೆ ತಮಿಳಲ್ಲಿ, ತೆಲುಗಲ್ಲಿ, ಸಂಸ್ಕೃತದಲ್ಲಿ, ಅಪಭ್ರಂಶದಲ್ಲಿ, ಜರ್ಮನ್ನಲ್ಲಿ, ಇಟಾಲಿಯನ್ನಲ್ಲಿ, ಜಗತ್ತಿನ ಏಳು ನೂರು ಭಾಷೆಗಳಲ್ಲಿ ಓದಬಹುದು ಸಿರಿಭೂವಲಯವನ್ನು. ಏಳು ನೂರು ಭಾಷೆ.
ಹಾಗೆಯೇ ಹದಿನೆಂಟು ಲಿಪಿಗಳು. ಕನ್ನಡ ಭಾಷೆಯ ವರ್ಣಮಾಲೆಯನ್ನು ತುಂಬ್ತಾ ಹೋಯಿತು ಅಂದರೆ ಕನ್ನಡದಲ್ಲಿ ಓದಬಹುದು. ಅದನ್ನು ಬಿಟ್ಟು ಇನ್ಯಾವುದೋ ಭಾಷೆಯ ಲಿಪಿಯನ್ನು ಓದ್ತು ಅಂದರೆ ಅದರಲ್ಲೂ ನೀವು ಓದಬಹುದು ಈ ಕಾವ್ಯವನ್ನು. ಹದಿನೆಂಟು ಲಿಪಿಗಳನ್ನು ಬಳಸಿ ಏಳು ನೂರು ಭಾಷೆಗಳಲ್ಲಿ ಓದೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥ ಸಿರಿಭೂವಲಯ ಜಗತ್ತಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ಮಹಾಗ್ರಂಥ. ಇದರಲ್ಲಿ ರಾಮಾಯಣ ಇದೆ, ಮಹಾಭಾ ಮಹಾಭಾರತ ಇದೆ, ಸಮಸ್ತ ಜೈನ ದರ್ಶನ ಇದೆ, ಖಗೋಳಶಾಸ್ತ್ರ ಇದೆ, ಖಗೋಳ ವಿಜ್ಞಾನ ಇದೆ, ವೈದ್ಯಕೀಯ ಇದೆ, ಅರ್ಥಶಾಸ್ತ್ರ ಇದೆ, ಸಮಾಜಶಾಸ್ತ್ರ ಇದೆ. ನೀವು ಯಾವ ವಿಜ್ಞಾನದ ಶಾಖೆ ಕೇಳ್ತೀರಿ ಅವೆಲ್ಲವೂ ಉಂಟು. ವಾಸ್ತವದಲ್ಲಿ ಇದೊಂದು ವಿಶ್ವಕೋಶ, ಎನ್ಸೈಕ್ಲೋಪೀಡಿಯಾ. ಇಂತಹ ಅದ್ಭುತವಾದ ಕೃತಿ ನಮ್ಮ ಕನ್ನಡದಲ್ಲಿದೆ. ಇದನ್ನು ಬರೆದಂಥ ಕುಮುದೇಂದು ನಮ್ಮ ಕನ್ನಡಿಗರು ಅನ್ನೋ ವಿಚಾರವನ್ನು ನಾವು ಹೆಮ್ಮೆಯಿಂದ ಸ್ಮರಿಸಬೇಕಾಗುತ್ತೆ. ಹಾಗಾಗಿ ಕನ್ನಡ ಭಾಷೆಯನ್ನು ಲಘುವಾಗಿ ಪರಿಗಣಿಸಬೇಡಿ. ಮನಸ್ಸಿನ ಎಲ್ಲ ಭಾವೆಗಳ ಭಾವನೆಗಳನ್ನು ಸಮರ್ಥವಾಗಿ ವ್ಯಕ್ತಪಡಿಸೋದಕ್ಕೆ ಅಗತ್ಯವಾದಂಥ ಶಬ್ದ ಸಂಪತ್ತು ಕನ್ನಡ ಭಾಷೆಯಲ್ಲಿದೆ. ಹಾಗಾಗಿ ಮಾನವ ಸಂಪನ್ಮೂಲ ವಿಚಾರಗಳನ್ನು ಕನ್ನಡದಲ್ಲಿ ಹೇಳೋದು ಕಷ್ಟ ಅಂತ ಯಾರಾದರೂ ಭಾವಿಸಿದರೆ ನಾನು ಭರವಸೆ ಕೊಡ್ತೇನೆ, ಖಂಡಿತ ಹೇಳಬಹುದು, ಹೇಳೋಕ್ಕೆ ಸಾಧ್ಯವಿದೆ. ಅಂತಹ ಶಬ್ದ ಸಂಪತ್ತು ನಮ್ಮಲ್ಲಿ ಉಂಟು. ನಿಮ್ಮ ಪ್ರಯತ್ನ ಬೇಕು ಅಷ್ಟೆ. ಆ ಪ್ರಯತ್ನ ನೀವು ಪಡೋದಾದರೆ ನೀವು ಬಯಸುವ ಎಲ್ಲ ಯಶಸ್ಸು ನಿಮಗೆ ದೊರೆಯುತ್ತೆ. ಆ ಒಂದು ಶಕ್ತಿ ಈ ಕನ್ನಡ ಭಾಷಾ ಸಂಪತ್ತಿಗಿದೆ ಅನ್ನೋ ಭರವಸೆಯನ್ನು ತಮಗೆ ನೀಡ್ತಾ ಇದ್ದೇನೆ. ಇಂದು ನನ್ನನ್ನು ಇಲ್ಲಿಗೆ ಕರೆಸಿ ತಮ್ಮೆಲ್ಲರನ್ನ ಭೇಟಿಯಾಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ನನ್ನ ಕೆಲವು ವಿಚಾರಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟವರು ನಮ್ಮ ಎಸ್ ಕೆ ರವಿಯವರು. ಎಸ್ ಕೆ ರವಿಯವರು ಕಳೆದ ವರ್ಷವೂ ಸಹ ಬನ್ನಿ ನಮ್ಮ ಕಾರ್ಯಕ್ರಮಕ್ಕೆ ಅಂತ ಹೇಳಿದ್ರು. ಆದರೆ ಕಳೆದ ವರ್ಷ ಬರಲಿಕ್ಕಾಗಲಿಲ್ಲ. ಆದರೆ ಈ ವರ್ಷ ಬಂದೇ ಬರ್ತೇನೆ ಅಂತ ಮಾತು ಕೊಟ್ಟಿದ್ದೆ, ಬಂದಿದ್ದೇನೆ. ರವಿಯವರಿಗೆ, ರಮೇಶ್ ಅವರಿಗೆ ಹಾಗೂ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.